ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಘಟಕದ ವತಿಯಿಂದ ತಾಲೂಕಿನ ಹಲವು ಗ್ರಾಮಗಳ ರಸ್ತೆಗಳ ದುರಸ್ತಿಗೆ ಆಗ್ರಹಿಸಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಹಾಗೂ ಲೋಕೋಪಯೋಗಿ ಇಲಾಖೆಯ ಎಇ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಭಟಿಸಿ ಮನವಿ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ತಾಲೂಕಾಧ್ಯಕ್ಷ ವೆಂಕಟೇಶ್ ನಾಯಕ್ ಬೈರಿಮಡ್ಡಿ, ತಾಲೂಕು ಪದಾಧಿಕಾರಿಗಳಾದ ಹಣಮಗೌಡ ಶಾಖಾಪುರ್, ಶ್ರೀನಿವಾಸ್ ಲಕ್ಷ್ಮೀಪುರ್, ಸೋಮಯ್ಯ ಹಾಲ್ಗೇರ, ನಾಗೇಂದ್ರ ದೊರೆ, ಮಲ್ಲು ವಿಷ್ಣು ಸೇನಾ, ಆನಂದ್ ಮಾಶಗುಂಡಾಳ್, ಲಕ್ಷ್ಮಣ್ ಭೋವಿ, ತಿಮ್ಮಯ್ಯ ದೇವಿಕೇರಿ, ಲಕ್ಷ್ಮಣ್ ಯಾದವ್, ಮಲ್ಲಿಕಾರ್ಜುನ್, ವಿಜಯ್ ಕುಮಾರ್ ಬಡ್ಗೇರ್, ನಗರ ಘಟಕದ ನಿಂಗಣ್ಣ ಮಾಲಗತ್ತಿ, ವಿವಿಧ ಗ್ರಾಮ ಶಾಖೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರ ಹೋರಾಟಗಾರರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು,
ಅವ್ರ ಅವು ತಂದೆ ಕಾನೂನು ಯಾರಿಗೆ ಗೊತ್ತಿಲ್ಲ ಅವ್ರಿಗೆ.
ಸರ್ಕಾರಂತೆ ಸರ್ಕಾರ, ನೀತಿಗೆಟ್ಟ ಸರ್ಕಾರಕ್ಕೆ
ಹಾ, ಬರ್ರಿ.
ಏನಿದು ರಾಜ, ಏನಿದು ರಾಜ?
ತಡೆ, ವಿಡಿಯೋ ಮಾಡೋದು ತಡೆ, ಕಟ್ ಮಾಡ. ಹಾ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸುರಪುರ ವತಿಯಿಂದ ಇವತ್ತು ತಾಲೂಕಿನಾದ್ಯಂತ ಮಳೆಯ ಅವಘಡದಿಂದ ಹಾಗೂ ಭಾರಿ ವಾಹನಗಳು ಅಂದ್ರೆ ಮರಳು ಟಿಪ್ಪರ್ ವಾಹನಗಳ ಒಂದು ಸಂಚಾರದಿಂದ ತಾಲೂಕಿನ ಬೇವಿನಾಳ ಎಸ್ ಎಚ್ ಗ್ರಾಮದಿಂದ ಅಡ್ಡೋಡಿ ಗ್ರಾಮದವರೆಗೆ, ಅಡ್ಡೋಡಿಯಿಂದ ಸೂಗೂರುವರೆಗೆ, ಮಾಚಗುಂಡದಿಂದ ಒಂದುರ್ಗವರೆಗೆ, ಬಾದ್ಯಾಪುರದಿಂದ ಶೆಟ್ಟೂರು ಹೋಗುವ ರಸ್ತೆಗಳು ಸಂಪೂರ್ಣ ಹದಗೆಟ್ಟು ಹಾಳಾಗಿ ಹೋಗಿರ್ತವೆ. ಇದರಿಂದ ಸಾರ್ವಜನಿಕರಿಗೆ, ರೈತರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಇನ್ನಿತರ ಹಲವಾರು ಕೃಷಿ ಚಟುವಟಿಕೆ ಬಳಸ್ತಕ್ಕಂಥ ಎತ್ತು ಬಂಡಿಗಳಿಗೆ ಸಂಚರಿಸಲು ಬಹಳಷ್ಟು ತೀವ್ರತರದ ತೊಂದರೆ ಆಗ್ತಿದೆ. ಆದ್ದರಿಂದ ಇವತ್ತು ನಾವು ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕರು ಪಿ ಡಬ್ಲ್ಯೂ ಇಲಾಖೆಯ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಕೂಡಲೇ ಇವತ್ತೇನು ಹದಗೆಟ್ಟ ರೋಡ್ಗಳನ್ನು ದುರಸ್ತಿ ಮಾಡೋದೊಂದು ಕೆಲಸ ಶೀಘ್ರದಲ್ಲಿ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸುತ್ತಾ ಈ ಮನವಿಯನ್ನು ಸಲ್ಲಿಸಿದ್ದೆವು.
ಐದರಂದು ಕರ್ನಾಟಕ ರಕ್ಷಣಾ ವೇದಿಕೆ ಯವರು ಲೋಕೋಪಯೋಗಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವಂಥ ರಾಜ್ಯ ಹೆದ್ದಾರಿ ಮತ್ತು ಜಿಲ್ಲಾ ಮುಖ್ಯ ರಸ್ತೆಗಳ ಮಳೆಯಿಂದಾಗಿ ತುಂಬ ಹದಗೆಟ್ಟಿದ್ದು, ಅವನ್ನು ಸರಿಪಡಿಸಲು ಮನವಿ ಕಟ್ ಸಲ್ಲಿಸಿದ್ದು. ಈಗಾಗಲೇ ಕೆಲವೊಂದು ನಾವು ಜಿಲ್ಲಾ ರಸ್ತೆ ಮತ್ತು ರಾಜ್ಯ ಹೆದ್ದಾರಿಗಳನ್ನು ತಕ್ಷಣ ಇದ್ದು ಸರಿಪಡಿಸಿದ್ದೀವಿ. ಹೆಚ್ಚುವರಿ ನಾವು ದೊಡ್ಡ ಗುಂಡಿಗಳು ಬಿದ್ದಿದ್ದು ಮಳೆಯಿಂದಾಗಿ ಅಂಥಗಳನ್ನು ಈಗಾಗಲೇ ಟೆಂಡರ್ ಕರೆದು ಇಪ್ಪತ್ತೆರಡನೇ ತಾರೀಕು ಲಾಸ್ಟ್ ಡೇಟ್ ಇತ್ತು. ಅವು ಫೈನಲ್ ಮಾಡಿ ನಾವು ಒಂದು ವಾರದಲ್ಲಿ ಅವನ್ನು ಶೀಘ್ರ ಚಾಲನೆ ಕೊಟ್ಟು ಗುಂಡಿ ಮುಕ್ತವಾಗಿ ಮಾಡಲು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತ ಈ ಮೂಲಕ ಭರವಸೆ ನೀಡ್ತೇವೆ.
ಧನ್ಯವಾದಗಳು. ಒಂದು ವಾರದಾಗ ಅಲ್ಲ ಅಂದ್ರೆ
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಅಂತೀವಿ. ಹಾ.